ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆಯಲ್ಲಿ ಇಂದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿ ಕೆ ವಿವೇಕಾನಂದ ಪರವಾಗಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಕಾಲೇಜುಗಳು ಮತ್ತು ಪ್ರೌಢಶಾಲೆಗಳು, ಜೆಎಸ್ಎಸ್ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಯೂನಿಟ್ ಕಾಲೇಜು, ಕಾರ್ಮೆಲ್ ಶಾಲೆ ಸೇರಿದಂತೆ ಶಾಲಾ ಮತ್ತು ಕಾಲೇಜುಗಳಿಗೆ ನಂಜನಗೂಡು ಕ್ಷೇತ್ರದ ಮಾಜಿ ಶಾಸಕರಾದ ಬಿ.ಹರ್ಷವರ್ಧನ್ ಭೇಟಿ ನೀಡಿ ಬಿಜೆಪಿ ಪಕ್ಷದ ಅಭ್ಯರ್ಥಿ ವಿವೇಕಾನಂದ ಪರವಾಗಿ ಮತಯಾಚನೆ ನಡೆಸಿದರು. ಬಳಿಕ ಮಾತನಾಡಿದ ಅವರು, ನಾನು ಶಾಸಕನಾಗಿದ್ದಾಗ ಹೆಚ್ಚು ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೇನೆ. ಶಿಕ್ಷಣಕ್ಕೆ ಕೊರತೆಯಾಗಬಾರದು ಎಂದು ಶಾಲೆಗಳ ಅಭಿವೃದ್ಧಿ ಮಾಡಿದ್ದೇನೆ. ಪಕ್ಷದಿಂದ ಹೊಸ ಮುಖದ ವಿವೇಕಾನಂದ ಅವರನ್ನು ಆಯ್ಕೆ ಮಾಡಿದ್ದಾರೆ. ವಿವೇಕಾನಂದ ಅವರಿಗೆ ಪ್ರಥಮ ಪ್ರಾಶಸ್ತ್ಯ ಮತ ನೀಡಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ನಗರಾಧ್ಯಕ್ಷ ಸಿದ್ದರಾಜು, ಜೆಡಿಎಸ್ ನರಸಿಂಹಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಸ್ಪರ್ಧೆ ಮಾಡ್ತಾರೆ. ಈಗಾಗಲೇ ನಾವು ನಂಜನಗೂಡು ಕ್ಷೇತ್ರದಲ್ಲಿ ಎಲ್ಲ ಈ ಸರ್ಕಾರಿ ಶಾಲೆ ಕಾಲೇಜುಗಳಿಗೆಲ್ಲ ಭೇಟಿ ಮಾಡ್ತಾ ಸಂದರ್ಭದಲ್ಲಿ ಒಂದು ಹೊಸ ಮುಖ ಮತ್ತು ಹೊಸದಾಗಿ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಶಿಕ್ಷಕರೇ ನನಗೆ ಸ್ವತಃ ಬಂದು ಹೇಳಿದ್ದಾರೆ. ಒಂದು ಬದಲಾವಣೆಯ ಒಂದು ಗಾಳಿ ಬೀಸ್ತಾ ಇದೆ. ವಿವೇಕಾನಂದ ಅವರು ಒಬ್ಬ ಉತ್ತಮವಾದಂಥ ಅಭ್ಯರ್ಥಿನ ನಾವು ಇವತ್ತು ಕಣಕ್ಕಿಳಿಸಿದ್ದೀವಿ. ಭಾಳ ಕಷ್ಟದಿಂದ ಒಂದು ಹಿನ್ನೆಲೆಯಿಂದ ಬಂದಂಥವ್ರು, ಶಿಕ್ಷಣದ ವಿಚಾರದಲ್ಲಿ ಭಾಳಷ್ಟು ಆಸಕ್ತಿ ವಹಿಸ್ಕೊಂಡು ಚುನಾವಣೆಗೆ ಕಣದಲ್ಲಿ ಇಳಿದಿದ್ದಾರೆ. ಇದು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ನಾನು ಇವತ್ತು ಕೇಳ್ಕೊತಾ ಇರೋ ತಮ್ಮಲ್ಲಿ, ನಾನು ಶಾಸಕನಾದ ಸಂದರ್ಭದಲ್ಲಿ ಸುಮಾರು 15ರಿಂದ 20 ಕೋಟಿ ರೂಪಾಯಿ ನಾನೇನು ಅನುದಾನ ತೊಗೊಂಬಂದು ಇವತ್ತು ಸರ್ಕಾರಿ ಶಾಲೆಗಳಿಗೆಲ್ಲ ನವೀಕರಣ ಇರ್ಬೋದು, ಹೊಸದಾಗಿ ಫಸ್ಟ್ ಗ್ರೇಡ್ ಕಾಲೇಜ್ಗಳಿಗೆಲ್ಲ ನಾನು ದುಡ್ಡು ಕೊಟ್ಟಿರುವಂಥದ್ದು ಇರ್ಬೋದು, ಮತ್ತು ಸಾಕಷ್ಟು ಇವತ್ತು ನಿಮ್ಮ ಗುರುಭವನಕ್ಕೆ ಇವತ್ತು ನಾನು ನಂಜನಗೂಡಲ್ಲೇ ಒಂದು 20 ಗುಂಟೆ ಜಾಗನ ಇಟ್ಟು 25 ಲಕ್ಷನೂ ಕೂಡ ಬಿಡುಗಡೆ ಮಾಡಿರ್ತಕ್ಕಂಥದ್ದು ತಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ಬಾರಿ ನಮಗೆ ಒಂದು ಒಳ್ಳೆಯ ವಾತಾವರಣ ಕೂಡ ಇದೆ. ಹಾಗಾಗಿ ನಮ್ಮ ಅಭ್ಯರ್ಥಿ ವಿವೇಕಾನಂದ ಅವ್ರಿಗೆ ನಾವು ಮೊದಲನೇ ಪ್ರಾಶಸ್ತ್ಯ ಮತ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಹಿಂದಿನ ಚುನಾವಣೆಯಲ್ಲಿ ಬಹುಶಃ ಇದೊಂಥರ ಎಲ್ಲೋ ಒಂದು ಕಡೆ ಇದೊಂಥರ ಕಪ್ಪು ಚುಕ್ಕಿ ಆಗೋಗ್ಬಿಟ್ಟಿತ್ತು. ಸುಮಾರು 3800 ಓಟು ಇನ್ವ್ಯಾಲಿಡ್ ಆಗಿತ್ತು. ಸೊ ಇದು ಈ ಬಾರಿ ಆಗಬಾರ್ದು ಅಂತ ಹೇಳಿ ನಾವೆಲ್ಲ ವಿಶೇಷವಾಗಿರ್ತಕ್ಕಂಥ ಪಾಂಪ್ಲೆಟ್ಸ್ ಎಲ್ಲ ತಮ್ಗೆ ಕೊಡ್ತಾ ಇದ್ದೀವಿ ನಾವು.